ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬಹುಮುಖಿಯ ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಇನ್ನೊಂದು ವಿಷಯ ಏನು ತೋರ್ಸಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ನಮ್ಮೂರಿನಲ್ಲಿ ಒಂದಷ್ಟು ಅಣಬೆ ಎತ್ಕೊಂಡು ಇಡೀ ಎಲ್ಲ ಸಮುದಾಯದವರು ಸೇರಿ ಒಂದು ಕಾಡಲ್ಲಿ ಒಂದು ಅಣಬೆ ಎತ್ಕೊಂಡು ಅದನ್ನು ಈ ಟೈಮಲ್ಲಿ ಮಳೆಗಾಲ ಶುರುವಾದ ತಕ್ಷಣ ಅಣಬೆ ಹೇಳುತ್ತದು. ತುಂಬ ಜನ ಸೇರಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅಲ್ಲಿ ಎಷ್ಟು ಜನ ಸೇರಿರ್ತಾರೆ, ಹೇಗಿರುತ್ತೆ ಅಣಬೆ, ಅವನ್ನೆಲ್ಲ ಒಂದ್ಸರಿ ತೋರಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ವೀಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಹಾಗಾದರೆ
ಇರ್ತಾರೆ, ಗೊತ್ತಾಗಲ್ಲ ಮತ್ತೆ.
ಈ ರೀತಿ ನೋಡಿ, ಮರದ ಎಲೆಗಳೆಲ್ಲ ಬಿದ್ದು ದರ್ಗು ರಾಶಿಯಾಗಿರುತ್ತೆ. ಅದನ್ನು ಹಿಂಗೆ ಓಪನ್ ಮಾಡಿದರೆ ಅದರಲ್ಲಿ ಕೆಲವೊಂದಷ್ಟು ಇರ್ತವೆ. ಹಿಂಗೆ ಸಣ್ಣಕ್ಕೆ ತುಂಬ ಚಿಕ್ಕಕ್ಕಿರುತ್ತೆ, ಕೆಲವು ಸಾಧಾರಣ ಒಂದು ಮಟ್ಟಿಗೆ ಇರ್ತವೆ. ಒಂದು ತುಂಬ ಚಿಕ್ಕ ಬಟನ್ ಮಶ್ರೂಮ್ ಥರ ಇರುತ್ತೆ, ಕೆಲವುದು ಇನ್ನೊಂದು ಬೇರೆ ಮಶ್ರೂಮ್ ಥರ ಇರುತ್ತೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಇರ್ತವೆ. ಅವನ್ನ ಹುಡುಕಿ ತೆಗಿಬೇಕು ಎಲ್ಲೆಲ್ಲಿದೆ ಅಂತ ನೋಡಿ. ನೋಡಿ ಇಲ್ಲೊಂದು ಒಂದಷ್ಟಿದೆ, ಸಣ್ಣ ಸಣ್ಣದ ಚಿಕ್ಕದಾಗಿದೆ ನೋಡಿ. ಈ ರೀತಿ ಇರುತ್ತೆ ನೋಡಿ. ಸೇಮ್ ಅಂಗಡಿಯಲ್ಲಿ ಏನು ಬಟನ್ ಮಶ್ರೂಮ್ ಅಂತ ಸಿಗುತ್ತೋ ಅದೇ ಮಶ್ರೂಮ್ ಥರ ಇರುತ್ತೆ, ರೌಂಡಾಗಿ ನೋಡಿ ಈ ರೀತಿ ಇದೆ. ದೊಡ್ಡಕ್ಕೂ ಇರ್ತವೆ, ತುಂಬ ಒಂದಷ್ಟು ಅಗಲ ಆಗಿರ್ತವೆ. ನಾವು ತುಂಬ ಬೇಗನೆ ಹೋಗಿದ್ವಿ, ಬೆಳಿಗ್ಗೆ 6 ಗಂಟೆಗೆಲ್ಲ ಹೋಗಿದ್ವಿ. ನಮಗೆ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ನನಗೆ ಗೊತ್ತಿರಲಿಲ್ಲ ಅದು ಹೇಗಿರುತ್ತೆ ಅನ್ನೋದಷ್ಟು. ಇಲ್ಲಿ ಎಲ್ಲರೂ ಅದನ್ನು ತಂದು ಎಲ್ಲ ಮಾಡ್ತಿದ್ರು. ನಾನು ಇಷ್ಟು ದಿನ ಆ ರೀತಿ ಅಣಬೆ ಹತ್ತಲಿಕ್ಕೆ ಹೋಗಿರಲಿಲ್ಲ. ಚಿಕ್ಕ ವಯಸ್ಸಲ್ಲಿ ಹೋಗಿದ್ನೇನೋ ನೆನಪಿಲ್ಲ ನನಗೆ, ಆದರೆ ಇತ್ತೀಚೆಗೆ ಹೋಗಿರಲಿಲ್ಲ. ಹಾಗಾಗಿ ಬೆಳಿಗ್ಗೆ ಬೇಗನೆ ಹೋದ್ವಿ, ಹಾಗಾಗಿ ಸ್ವಲ್ಪ ಕತ್ತಲಾಗಿದೆ. ಕತ್ತಲಂದರೆ ಬೆಳಕಾಗಿತ್ತು, ಆದರೂ ಒಂದಷ್ಟು ಸ್ವಲ್ಪ ಮಳೆಯ ವಾತಾವರಣ ಇರೋದ್ರಿಂದ ಸ್ವಲ್ಪ ಕತ್ತಲಾಗಿತ್ತು ನೋಡಿ. ಈ ರೀತಿ ನಮಗೆ ಭಾರೀ ಸಿಕ್ಕಿರಲಿಲ್ಲ, ಆದರೂ ಒಂದಷ್ಟು ಹೊತ್ತು ನೋಡಿ ಒಂದಷ್ಟು ತಗೊಂಡು ಬಂದ್ವಿ ನೋಡಿ. ಈ ರೀತಿ ಇಲ್ಲಿ ಬೆಳಗಾಗ್ತಾ ಬಂದಂಗೂ ತುಂಬ ಜನ ಬರ್ತಾರೆ, ಊರಿನವ್ರು, ಲೋಕಲ್ನವರು ಸುಮಾರು ಜನ ಈ ಅಣಬೆಗೋಸ್ಕರನೇ ಕೆಲವು ಬೆಳಗ್ಗೆಯಿಂದ ಸಂಜೆವರೆಗೂ ಒಂದಷ್ಟು ಟೀಮ್ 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 ಆಗಿ ಬೇರೆ ಬೇರೆಯವರು ಬೇರೆ ಬೇರೆಯವರು ಬರ್ತಾರೆ. ಹಾಗಾಗಿ ನೋಡಿ ಇಲ್ಲಿ ಬಂದವರು ಕೂಡ ಒಂದಷ್ಟು ಜನ ಅಣಬೆ ತೆಗಿತಾ ಇದ್ದಾರೆ. ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ಒಂದಷ್ಟು ಕಡೆ ಯಾರು ಬಂದವರು. ಇದು ನಮ್ಮೂರಲ್ಲೂ ಕೂಡ ಎಲ್ಲ ಕಡೆ ಏನಿಲ್ಲ, ಒಂದಷ್ಟು ಕಡೆ ಮಾತ್ರ ಈ ಮರಗಳು ಒಂದೇ ಕಡೆ ಗುಂಪು ಗುಂಪಾಗಿ ಬೆಳ್ಕೊಂಡಿರೋದು. ಎಲ್ಲ ಕಡೆ ಈ ಮರಗಳು ಇರೋದಿಲ್ಲ, ಒಂದಷ್ಟು ಕಡೆ ಅವಕ್ಕೆ ಸರಿಯಾದ ವಾತಾವರಣ ಇದ್ದಲ್ಲಿ ಮಾತ್ರ ಇದು ಬೆಳೆಯುತ್ತೆ. ಸ್ವಲ್ಪ ನಗರ ಪ್ರದೇಶಕ್ಕೆ ಹತ್ರ ಇರೋ ಇದರಲ್ಲಿ ಜಾಸ್ತಿ ದಟ್ಟ ಅರಣ್ಯಗಳಲ್ಲಿ ಈ ಮರ ಇರೋದು ತುಂಬ ಕಡಿಮೆ ಅನಿಸುತ್ತೆ, ನನಗೆ ಅಷ್ಟು ಗೊತ್ತಿಲ್ಲ, ಆದರೂ ಹಾಗೆ ಅಂದ್ಕೊಂಡಿದ್ದೀನಿ ನಾನು. ನೋಡಿ ಇಲ್ಲೊಬ್ಬರು ತೆಗಿತಾ ಇದ್ದಾರೆ.
ಮತ್ತು ನಿಂಗೆ ದೊಡ್ಡ ದೊಡ್ಡ ಸಿಕ್ಕು.
ನೋಡಿ ಇಲ್ಲೊಬ್ಬರಿಗೆ ಒಂದಿಷ್ಟು ಸಿಕ್ಕಿದೆ ನೋಡಿ, ಇಷ್ಟು ಸಿಕ್ಕಿದೆ. ಎಷ್ಟು ಬೇಕಾದರೂ ಒಂದು 5 kg ಬೇಕಾದರೂ ತೆಗಿಬೋದು, ಸಿಗುತ್ತೆ. ಆದರೆ ಎಲ್ರಿಗೂ ಆಗಬೇಕಲ್ಲ ಅಂತೇಳಿ ಅವರಿಗೆ ಒಂದೊಂದು ಹೊತ್ತಿಗೆ ಸಾಕಾಗುವಷ್ಟು ಮಾತ್ರ ತಗೊಂಡು ನೋಡಿ. ಅದು ಯಾವ ಮರ ಅಂದರೆ ನೋಡಿ ಈ ಥರ ಇರುತ್ತೆ ಈ ಮರ. ನಾವು ಕೂಡ ಬೇಕಾದಷ್ಟು ಎತ್ಕೊಂಬರ್ಲಿಲ್ಲ, ನಮಗೆ ಒಂದು ಹೊತ್ತಿಗೆ ಸಾಕಾಗುವಷ್ಟು ಮಾತ್ರ ತಗೊಂಬಂದ್ವಿ. ಹೆಚ್ಚು ಕಡಿಮೆ 1 kgಗಿಂತ ಕಡಿಮೆ ಇದೆ, 1 kgನೂ ಇಲ್ಲ, ಅಷ್ಟು ಮಾತ್ರ ತಗೊಂಬಂದ್ವಿ. ಯಾಕಂತ ಹೇಳಿದ್ರೆ ಬೇರೆ ಬೇರೆಯವರು ಬರ್ತಾರೆ, ಎಲ್ರಿಗೂ ಸಿಗಬೇಕನ್ನೋ ಒಂದೇ ಉದ್ದೇಶ. ಸಾಮೂಹಿಕ ಶಿಕಾರಿ ಅಂತಲೇ ಹೇಳ್ಬೋದು ಇದನ್ನು. ತುಂಬ ಖುಷಿ ಆಯಿತು, ಯಾಕಂತ ಹೇಳಿದ್ರೆ ಮೊದಲನೇ ಬಾರಿ ಈ ರೀತಿ ಸಾಮೂಹಿಕವಾಗಿ ಎಲ್ಲರ ಜೊತೆ ಅಣಬೆ ಎತ್ತಕ್ಕೆ ಹೋಗಿ ಅಣಬೆ ತಗೊಂಬಂದಿರೋದೊಂದು ಹೊಸ ಅನುಭವ ಅಂತ ಹೇಳ್ಬೋದು.
ಇದು ಬಹಳ ರುಚಿಯಾಗಿರುವಂಥ ಅಣಬೆ, ಎಲ್ಲ ಕಡೆ ಸಿಗಲ್ಲ. ಇದು ಒಂದು ಮರದ ಬುಡದಲ್ಲಿ ಬೆಳೆಯುತ್ತೆ. ಇದು ಈ ಮರ ಯಾವುದು ಅಂತ ಹೇಳಿದ್ರೆ ಬೋಗಿ ಮರ ಅಂತ ಹೇಳ್ತೀವಲ್ಲ, ಅದೇ ರೀತಿ ಇದು ಇನ್ನೊಂದು ಮರ ಇರುತ್ತೆ. ಇದು ಸ್ವಲ್ಪ ದೊಡ್ಡ ಎಲೆ, ಬೋಗಿ ಮರದ ಎಲೆಗಳು ಸ್ವಲ್ಪ ಚಿಕ್ಕದಾಗಿರುತ್ತೆ, ಇದ್ರ ಮರದ ಎಲೆಗಳು ಸ್ವಲ್ಪ ದೊಡ್ಡದಾಗಿರುತ್ತೆ. ಇಲ್ಲಿ ಅದನ್ನು ಹಗಾದ ಮರ ಅಂತ ಕರೀತಾರೆ. ಇದಕ್ಕೆ ಅಣಬೆಗೂ ಕೂಡ ಹಗಾದ ಅಣಬೆ ಅಂತಲೇ ಹೇಳ್ತಾರೆ. ಬೋಗಿಅಣಬೆ ಇನ್ನೊಂದಿರುತ್ತೆ, ಇದೇ ರೀತಿಯೇ ಇರುತ್ತೆ, ಆದರೆ ಇನ್ನೊಂದು ಅದು ಇಲ್ಲಿ ಈ ಜಾಗದಲ್ಲಿ ಸ್ವಲ್ಪ ಕಡಿಮೆ ಇದೆ. ಬೇರೆ ಕಡೆ ಎಲ್ಲ ಇಲ್ಲಿ ಆಸ್ಪಾಸ್ನಲ್ಲೇ ಬೇರೆ ಕಡೆ ಹೋದರೆ ತುಂಬ ಇದೆ.
ಇವತ್ತು ಬೆಳಗ್ಗೆನೆ ಮಳೆ ಬರ್ತಾ ಇದ್ದ ಕಾರಣದಿಂದ ತುಂಬ ಜನ ಏನು ಬಂದಿರಲಿಲ್ಲ, ಆದರೂ ಒಂದಷ್ಟು ಜನ ಬಂದಿದ್ದರು. ಹಾಗಾಗಿ ನಾವು ಫುಲ್ಲು ಬೇರೆ ದಿನ ಇದ್ದಷ್ಟು ಜನ ಅಲ್ಲಿ ಕಾಣಿಸ್ಲಿಲ್ಲ. ಹಾಗಾಗಿ ಇದ್ದಷ್ಟನ್ನು ನಾವು ಒಂದಷ್ಟು ವೀಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇದಿಷ್ಟು ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.